ನಾವು ಅನೇಕ ಬಾರಿ DC ಅವರಿಗೆ ಮತ್ತು ಎಲ್ಲರಿಗೂ ಕೂಡ ಮನವಿ ಮಾಡ್ಕೊಂಡ್ರು ಇಲ್ಲಿವರೆಗೂ ಕೂಡ ಈ ರೋಡಿನ ಯಾವುದೇ ಒಂದು ಕೆಲಸ ಆಗಿಲ್ಲ, ಗುಂಡಿ ಮುಚ್ಚಿಲ್ಲ. ಆದ್ದರಿಂದ ನಾವು 2-3 ಸಾರಿ ಸರ್ಕಾರದ ಗಮನಕ್ಕೆ ತಂದಿದ್ದೀವಿ. ಇವತ್ತಿನವರೆಗೂ ಯಾವುದೇ ಪ್ರತಿನಿಧಿ ಬಂದು ನಮಗೆ ನಾವಿದ್ದೇವೆ ಅಥವಾ ಮಾಡಿ ಅಂತ ಇವತ್ತಿನವರೆಗೂ ಹೇಳಿಲ್ಲ. ದಯವಿಟ್ಟು ನಾವು ಮಾಡ್ತಾ ಇರೋದು ಯಾರ ವಿರುದ್ಧವೂ ಅಲ್ಲ. ನಾವು ನಮ್ಮ ರೋಡಿನ ಅನೇಕ ಮಕ್ಕಳು ಶಾಲೆಗೆ ಹೋಗುವಾಗ ಸೈಕಲ್ನಲ್ಲಿ ಬಿದ್ದು ಗಾಯ ಮಾಡಿಕೊಂಡು ಇವತ್ತು ಅವರು ಹಾಸ್ಪಿಟ್ಲಲ್ಲಿ ಇದ್ದಾರೆ. ಆ ವಯಸ್ಸಾಗಿರ್ತಕ್ಕಂಥ ಅನೇಕ ಇವರು ವಯಸ್ಸಾಗಿರ್ತಕ್ಕಂಥ ನಾಗರಿಕರು ಬಿದ್ದಿದ್ದಾರೆ. ಇದನ್ನು ನೋಡಿದಾಗ ಸರ್ಕಾರಕ್ಕೆ ಕಣ್ಣಿದೆಯಾ, ಕಿವಿ ಇದೆಯಾ, ಇದನ್ನೆಲ್ಲ ನಾವು ಬಡ್ಕೊಂಡ್ರು ಕೂಡ ಇವತ್ತಿನವರೆಗೂ ಯಾರು ಇದರ ಬಗ್ಗೆ ಕಾಳಜಿಯನ್ನು ವಹಿಸದೆ ನಮ್ಮ ರೋಡಿಗೆ ಇದನ್ನ ಮಾಡದೇ ಇರೋದ್ರಿಂದ ನಾವಿವತ್ತು ಪ್ರತಿಭಟನೆ ಮಾಡ್ತಾ ಇದ್ದೇವೆ, ಅವರ ಗಮನಕ್ಕೆ ತರ್ತಾ ಇದ್ದೀವಿ. ಇದು ಏನಾದರೂ ಅವರು ಬಂದು ಮಾಡಲಿಲ್ಲ ಅಂದರೆ ಎಲ್ಲ ಮನೆ ಮನೆಗೊಬ್ಬರು ನಿಂತ್ಕೊಂಡು ಇನ್ನ ಈ ರೋಡನ್ನು ನಾವು ಅಟ್ಯಾಕ್ ಮಾಡಬೇಕಾಗ್ತದೆ. ಅದನ್ನು ನಾವು ಸರ್ಕಾರದ ಗಮನಕ್ಕೆ ತರ್ತಾ ಇದ್ದೇವೆ.